ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ಹಿಪ್ನೋಟೈಸ್ ಅಂದರೆ ಸಂಮೋಹನ ವಿದ್ಯೆಯನ್ನು ಕಲಿತಾ ಇರ್ತಾರೆ ಅಂತಹ ಸಂದರ್ಭದಲ್ಲಿ ಅಥವಾ ಕಲ್ತಿರ್ತಕ್ಕಂಥವ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅವರಿಗೆ ಆತ್ಮದ ಹಾವಳಿ ಆಗುತ್ತಾ, ಆತ್ಮಗಳು ಆಕರ್ಷಿತವಾಗ್ತಾವ, ಆತ್ಮಗಳು ಮೋಸ ಮಾಡ್ತಾವ, ಆತ್ಮಗಳು ತೊಂದರೆ ಕೊಡ್ತಾವ, ಆತ್ಮಗಳು ದೇಹವನ್ನು ಸೇರ್ತಾವ, ಅಥವಾ ಆತ್ಮಗಳಿಂದ ಯಾವ ಯಾವ ರೀತಿಯಾದಂತಹ ಪ್ರಭಾವಗಳು ಎಂಬತಕ್ಕಂಥದ್ದು ಹಿಪ್ನೋಟೈಸ್ ಕಲಿತಕ್ಕಂಥವ್ರು, ಸಂಮೋಹನ ವಿದ್ಯೆ ಕಲ್ತಿರ್ತಕ್ಕಂಥವ್ರಿಗೆ ಲಭ್ಯವಾಗುತ್ತೆ ಅಥವಾ ಘಟನೆಗಳು ನಡೆಯುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೆ ಒಂದು ರೀತಿಯಾಗಿ ಆಕರ್ಷಣ ಸಿದ್ಧಾಂತ ಅಥವಾ ಅಟ್ರಾಕ್ಟಿವ್ ಥಿಯರಿ ಅಂತ ನಾವು ಕೂಡ ಕರೀತೇವೆ. ಹಾಗಾಗಿ ಈ ವಿಡಿಯೋದಲ್ಲಿ ವಿಷಯಗಳನ್ನು ನಾವು ನೋಡೋಣ. ವಿಷಯಗಳು ಇಷ್ಟ ಆದರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿನಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳ ಬಗ್ಗೆ, ಹಾಗೆಯೇ ಜ್ಯೋತಿಷಾಸ್ತ್ರ, ಹಸ್ತಶಾಸ್ತ್ರ, ಹಸ್ತ ಸಾಮುದ್ರಿಕ ಶಾಸ್ತ್ರ, ಅಂಗ ಸಾಮುದ್ರಿಕ ಶಾಸ್ತ್ರ, ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅಂಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ತಮಗೆ ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಆತ್ಮಗಳ ಸಮಸ್ಯೆ ದೇಹದಲ್ಲಿದ್ದರೆ ಅಂತಹ ಸಮಸ್ಯೆ ನಿವಾರಣೆಗೆ ಔಷಧಿಯುಕ್ತ ಎರಡು ರೀತಿಯಾಗಿ ಆಯಿಲ್ ಲಭ್ಯ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಹಣಕಾಸಿನ ಸಮಸ್ಯೆ ಇದೆ ಅಂತ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಸಂಕಲ್ಪ ಮಾಡಿ ಹಾಕೋಬೇಕು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಏನಿದೆ, ಆತ್ಮಗಳ ಸಮಸ್ಯೆ, ವಾಮಾಚಾರ ಸಮಸ್ಯೆಗೆ ಸಂಕಲ್ಪ ಮಾಡಿ ನೀವು ಮನೆಯಲ್ಲಿ ಹಾಕೊಳ್ಳೋದು. ದೇಹದಲ್ಲಿ ಸಮಸ್ಯೆ ಇದೆ, ದೇಹಕ್ಕೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಕಾರ್ಯವನ್ನು ಮಾಡಿದ್ರೆ ಮತ್ತು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಮನೆಯ ಶುದ್ಧ ಶುಚಿತ್ವಕ್ಕಾಗಿ ಧ್ಯಾನದಲ್ಲಿ ಪ್ರಗತಿಗೋಸ್ಕರ ಈ ಒಂದು ಧೂಪದ ಪೌಡರ್ನು ಕೂಡ ನೀವು ಆ ಕೋಣೆಗಳಲ್ಲಿ ಬಳಸ್ಬೋದು, ಸಕಾರಾತ್ಮಕ ವಾತಾವರಣಕ್ಕೆ ಮತ್ತು ಧ್ಯಾನದಲ್ಲಿ ಪ್ರಗತಿಯನ್ನು ಕಾಣಲು ಮತ್ತು ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣಲು ಅಂತ ಹೇಳ್ತಾ ವಿಡಿಯೋದಲ್ಲಿ ಮುಂದುವರಿಯೋಣ. ಹಿಪ್ನೋಟೈಸ್ ವಿದ್ಯೆಯ ಬಗ್ಗೆ ಕಲಿತಕ್ಕಂಥವ್ರಿಗೆ ಆ ಒಂದು ವಿಚಾರ ಮತ್ತು ಪ್ರಭಾವ ಅಥವಾ ಮನಸ್ಥಿತಿ ನಿರ್ಮಾಣ ಆಗಬೇಕಂದ್ರೆ ಅದರ ಹಿಂದೆ ಪೂರ್ವ ಆ ಘಟನೆಗಳು ಪೂರ್ವ ಸಮಯದಲ್ಲಿ, ಪೂರ್ವ ಕಾಲದಲ್ಲಿ, ಪೂರ್ವ ಆಯಸ್ಸಿನಲ್ಲಿ, ಪೂರ್ವ ದಿನಗಳಲ್ಲಿ, ಪೂರ್ವ ವರ್ಷಗಳಲ್ಲಿ ಆ ಜೀವ ಎಂಬತಕ್ಕಂಥದ್ದೇನಿದೆ, ಪ್ರತಿಯೊಂದು ಜೀವಗಳು ಅವರದೇ ಆದಂಥ ಉದ್ದೇಶವನ್ನು ಹೊಂದಿ ಬಂದಿರುವ ಕಾರಣ ಈ ಜೀವ ಅದರ ಉದ್ದೇಶಕ್ಕೆ ಕಾರಣಕ್ಕೆ ಕಾರ್ಯವನ್ನು ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹಲವು ರೀತಿಯಾದಂಥ ಪ್ರಭಾವ ಪ್ರಭಾವಳಿಗಳು ಮತ್ತು ಪರಿವರ್ತನೆಗಳು ಮತ್ತು ಅಗೋಚರ ಕಾರ್ಯಾವಳಿಗಳು ಎಂಬತಕ್ಕಂಥದ್ದು ಘಟಿಸುತ್ತವೆ. ಎಲ್ಲರೂ ಕೂಡ ಈ ಹಿಪ್ನೋಟೈಸ್ ಕಲೀಲಿಕ್ಕಾಗೋದಿಲ್ಲ, ಈ ವಶವನ್ನು ಮಾಡ್ಕೊಳ್ತಕ್ಕಂಥದ್ದನ್ನು ಕಲೀಲಿಕ್ಕಾಗೋದಿಲ್ಲ, ವಶೀಕರಣವನ್ನು ಮಾಡ್ಕೊಳ್ತಕ್ಕಂಥದ್ದು ಆಗೋದಿಲ್ಲ, ಸಂಮೋಹನ ಕ್ರಿಯೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಆಗೋದಿಲ್ಲ, ಆಕರ್ಷಣೆಗೆ ಒಳಪಡಿಸ್ತಕ್ಕಂಥದ್ದು ಆಗೋದಿಲ್ಲ. ಅಟ್ರಾಕ್ಟಿವ್ ಅಂತ ನಾವೇನು ಹೇಳ್ತೇವೆ, ಆ ಒಂದು ಸಿದ್ಧಾಂತ ಏನಿದೆ ಆ ಸಿದ್ಧಾಂತದ ಆಚರಣೆಯನ್ನು ಮಾಡಲಿಕ್ಕೆ ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ. ಅವರವರ ಕರ್ಮಗಳು ಅವರನ್ನು ಬಂಧಿಸಿರ್ತವೆ. ಆದರೆ ಎಲ್ಲರಿಗೂ ಕೂಡ ಸಮಾನ ಹಕ್ಕಿದೆ, ಸಮಾನ ಶಕ್ತಿ ಇದೆ, ಸಮಾನ ಅವಕಾಶಗಳಿದೆ. ಆದಾಗ್ಯೂ ಕೂಡ ಅದರ ಬಳಕೆಗೆ ಮನುಷ್ಯನ ಕರ್ಮ ಮತ್ತು ಈ ಜನ್ಮದಲ್ಲಿ ತಂದಿರತಕ್ಕಂಥ ಉದ್ದೇಶ ಕೂಡ ಪ್ರಾಮುಖ್ಯತೆಯನ್ನು ವಹಿಸುತ್ತದೆ. ಇಲ್ಲದಿದ್ದರೆ ಈ ಎಲ್ಲ ಸಂದರ್ಭದಲ್ಲೂ ಕೂಡ ಎಲ್ಲರಿಗೂ ಕೂಡ ಆ ಒಂದು ಶಕ್ತಿ, ಚೈತನ್ಯ ಮತ್ತು ಅವಕಾಶ ಎಂಬತಕ್ಕಂಥದ್ದನ್ನು ಭಗವಂತ ಇಟ್ಟಿದ್ದಾನೆ. ಈಗ ಈ ಮನುಷ್ಯರು ಯಾರಿರ್ತಾರೆ, ಈ ಒಂದು ಸಂಮೋಹನ ಇತ್ಯಾದಿ ಕಲಿತಕ್ಕಂತಹ ಕಾರ್ಯಾವಳಿಗೆ ಸಂಬಂಧಪಟ್ಟಂತೆ ಓದ್ತಕ್ಕಂಥದ್ದು, ತಿಳಿತಕ್ಕಂಥದ್ದು, ಪ್ರಯೋಗವನ್ನು ಮಾಡ್ತಕ್ಕಂಥದ್ದು, ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಶಕ್ತಿ ಅರ್ಜನೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಆ ಒಂದು ಕ್ರಿಯೆಯ ಕಾರ್ಯಗತವನ್ನು ಮಾಡ್ತಕ್ಕಂತಹ ಕಾರ್ಯದಲ್ಲಿ ನಿರತರಾಗಿರ್ತಕ್ಕುವ ಮುಂಚೆ ಅವರಿಗೆ ಅದೇ ರೀತಿಯಾದಂಥ ಒಂದು ಅಟ್ರಾಕ್ಟಿವ್ ಅಂಶಗಳು ಆ ಮನುಷ್ಯನಲ್ಲಿ ಉತ್ಪನ್ನವಾಗಬೇಕು. ಸಂಮೋಹನ ಸ್ಥಿತಿಯ ಬಗ್ಗೆ ಕಲಿಬೇಕು ಅಥವಾ ಆಸಕ್ತಿ ಮೂಡಬೇಕು ಅಂದರೆ ಒಂದು ಪೂರ್ವಜರು ಕಾರಣ ಇರ್ತಾರೆ, ಅವ್ರ ಕುಟುಂಬ ವರ್ಗದ. ಎರಡನೇದಾಗಿ ಯಾವ್ದಾದ್ರು ಶಕ್ತಿಗಳು ಕಾರಣ ಇರ್ತವೆ, ಆ ಆತ್ಮದ ಜೊತೆಗೆ ಕನೆಕ್ಟ್, ಯಾವ ಮನುಷ್ಯ ಇರ್ತಾನೆ ಆ ಮನುಷ್ಯನ ಆತ್ಮ ಜೀವ ಇರುತ್ತಲ್ಲ ಅವ್ರ ಜೊತೆಗೆ ಕನೆಕ್ಟಿವಿಟಿ ಇರ್ತಕ್ಕಂಥವ್ರು. ಮತ್ತು ಕೆಲವರು ಸಕಾರಾತ್ಮಕ ಶಕ್ತಿಗಳಿರ್ತವೆ, ಆ ಜೀವ ಯೋಗ್ಯವಾಗಿದ್ದರೆ ಪೂರ್ವದಲ್ಲಿ ಧಾರ್ಮಿಕ ಆಚರಣೆಗಳನ್ನು ಮಾಡಿದರೆ ಅಥವಾ ಚಕ್ರ ಜಾಗೃತಿಗೆ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿದರೆ, ದೈವದ ಪೂಜೆಯನ್ನು ಮಾಡಿದರೆ, ದೇವಸ್ಥಾನಗಳಲ್ಲಾಗಿರ್ಬೋದು ಎಲ್ಲೇ ಆಗಿರ್ಬೋದು ದೈವದ ಪೂಜೆ ಮಾಡಿದರೆ, ಆರಾಧನೆಯನ್ನು ಮಾಡಿದರೆ, ಭಕ್ತಿ ಆಚರಣೆಯನ್ನು ಮಾಡಿದರೆ ಆ ಜೀವಕ್ಕೆ ಪ್ರಾಬಲ್ಯವಾದಂಥ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ, ಆ ಸಂಪರ್ಕಕ್ಕೆ ಬಂದಿರ್ತಾರೆ. ನಂತರದಲ್ಲಿ ಆ ಜೀವ ಕೂಡ ಹಿಂದಿನ ಜನ್ಮದಲ್ಲಿ ಆ ಕಾರ್ಯವನ್ನು ಮಾಡಿ ಈ ಜನ್ಮದ ಕರ್ಮಗಳನ್ನು ಕಳೆದುಕೊಂಡ ನಂತರ ಒಂದು ಯೋಗ್ಯ ಸ್ಥಿತಿ, ಭಾಗ್ಯೋದಯ ಅಂತ ನಾವು ಆ ಸಮಯವನ್ನು ಕರಿತೇವೆ. ಆ ಸಂದರ್ಭದಲ್ಲಿ ಈ ಜೀವಕ್ಕೆ ಆ ರೀತಿಯಾಗಿ ಜಾಗೃತಿ ಆದರೆ ಅದರ ಹಿನ್ನೆಲೆಯಲ್ಲಿ ದೈವ ಮತ್ತು ಗುರು ಮತ್ತು ಸಕಾರಾತ್ಮಕ ಶಕ್ತಿಗಳು ಆ ಒಂದು ಪ್ರಭಾವದಲ್ಲಿ ಇರ್ತಾರೆ, ಆ ಜೀವಕ್ಕೆ ಪ್ರಭಾವವನ್ನು ಕೊಟ್ಟಿರ್ತಾರೆ. ಈ ಕಾರಣದಿಂದ ಆ ಜೀವಕ್ಕೆ ಅಂಥ ವಿಷಯಗಳು ಲಭ್ಯ ಆಗೋದು, ಅದರಲ್ಲಿ ಆಸಕ್ತಿ ಹೆಚ್ಚಾಗೋದು, ಓದೋದು, ನೋಡೋದು, ತಿಳಿಯೋದು, ಪ್ರಯೋಗ ಮಾಡೋದು, ಆಚರಣೆಯನ್ನು ಮಾಡೋದು, ತನ್ನನ್ನು ತಾನು ಆ ಒಂದು ವಿದ್ಯಾಭ್ಯಾಸಕ್ಕೆ ಒಳಪಡಿಸ್ತಕ್ಕಂಥ ಕಾರ್ಯವನ್ನು ಜೀವ ಮಾಡುತ್ತೆ, ಮನುಷ್ಯ ವರ್ಗ, ಮನುಷ್ಯ. ಈ ಒಂದು ಸಕಾರಾತ್ಮಕ ವಾತಾವರಣವನ್ನು ಸಕಾರಾತ್ಮಕ ಶಕ್ತಿಗಳು ಕಾರ್ಯವನ್ನು ಮಾಡಿದ್ರೆ ನಕಾರಾತ್ಮಕ ಆತ್ಮಗಳು ಅಥವಾ ಅನ್ಯ ಆತ್ಮಗಳೇನು ನೋಡೋದಿಲ್ಲ, ಗಮನಿಸೋದಿಲ್ಲ, ಗೋಚರಕ್ಕೆ ಬರೋದಿಲ್ಲ, ತಿಳಿದಿರೋದಿಲ್ಲ ಅಂತಿಲ್ಲ. ಪ್ರತಿಯೊಂದು ಮನೆಯಲ್ಲಿ ಯಾವುದು ಶುದ್ಧ ಇಲ್ಲ ಮನೆಗಳಲ್ಲೂ ಇದ್ದಾವೆ, ಹೊರಗಡಲ್ಲೂ ಇದ್ದಾವೆ, ದೇವಸ್ಥಾನದಲ್ಲಿದ್ದ, ಆಸ್ಪತ್ರೆಯಲ್ಲಿದ್ದ, ಕೋರ್ಟಲ್ಲಿದ್ದಾವೆ, ಯಾವುದು ಸಂತೆನಲ್ಲಿರ್ತಾವೆ, ಕಾಡುಗಳಲ್ಲಿರ್ತಾವೆ, ದಾರಿನಲ್ಲಿರ್ತಾವೆ, ಕೆರೆನಲ್ಲಿರ್ತಾವೆ, ಹೊಳೆನಲ್ಲಿರ್ತಾವೆ, ಎಲ್ಲಿರೋದಿಲ್ಲ ಅಂತ ಇಲ್ಲ. ಎಲ್ಲ ಆತ್ಮಗಳು ಎಲ್ಲ ಸತ್ತಿರ್ತಕ್ಕಂಥವ್ರು ಉದ್ಧಾರಗಿನೇ ಹೋಗಿಲ್ಲ, ಹಾನಿ ಮಾಡ್ಕೊಂಡಿರೋರೇ ಜಾಸ್ತಿ. ಹಾಗಾಗಿ ಉಳಿದಿರ್ತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ, ಅವರೆಲ್ಲ ಕೂಡ ನೋಡ್ತಾ ಇರ್ತಾರೆ, ಗಮನಿಸ್ತಾ ಇರ್ತಾರೆ. ಈ ರೀತಿಯಾಗಿ ಆ ಒಂದು ಪರಿಣಿತಿಯನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ ಸಂಮೋಹನ ಮತ್ತು ಆ ಹಿಪ್ನೋಟೈಸ್ ಅಂತ ನಾವೇನು ಕರಿತೇವೆ, ಆ ವಿದ್ಯೆಯನ್ನು ಪಡೆಯುವ ನಿಮಿತ್ತ ಕಾರ್ಯವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಆ ಜೀವದ ದೇಹ ಏನಾಗಿರುತ್ತೆ, ಈಗ ನೀವು ಗಮನಿಸಿ, ಒಣಗಿರುವ ಕಾಳುಗಳನ್ನು, ಉದ್ದಿನ ಕಾಳು ಅಂದ್ಕೊಳ್ಳಿ, ಹೆಸರು ಕಾಳು ಅಂದ್ಕೊಳ್ಳಿ, ಹಾಗೆಯೇ ಈ ಒಂದು ಏನು ಅವರೆಕಾಳು ಅಂತ ಅಂದ್ಕೊಳ್ಳಿ, ಯಾವುದಾದ್ರೂ ಕಾಳುಗಳನ್ನು ನೀವು ನೀರಿಗೆ ಹಾಕಿದ್ರೆ ಏನಾಗುತ್ತೆ, ಅವು ಯೋಗ್ಯವಾಗಿರ್ತ ಕಲ್ಲಾಗಿರ್ತಕ್ಕಂಥ ಜೀವಶಕ್ತಿಯನ್ನು ಕಳ್ಕೊಂಡಿರ್ತಕ್ಕಂಥ, ಮತ್ತೆ ಮಣ್ಣಿಗೆ ಹಾಕಿದ್ರೆ ಹುಟ್ಟತಕ್ಕಂಥ ಶಕ್ತಿಯನ್ನು ಕಳ್ಕೊಂಡಿರ್ತಾವೆ, ಊದೋದಿಲ್ಲ. ಯಾವ ಮಣ್ಣಿಗೆ ಹಾಕಿದ್ರೆ ಬೆಳೀತಾವೆ, ಮೊಳಕೆ ಬರುತ್ತೆ, ಆ ಕಾಳುಗಳನ್ನು ನೀವು ನೀರಿಗೆ ಹಾಕಿದ್ರೆ ಏನಾಗುತ್ತೆ, ಅವು ಊದ್ಕೊಳ್ತಾವೆ, ಅಂದರೆ ನೀರನ್ನು ಹೀರಿಕೊಳ್ತಾವೆ. ಹಾಗೆಯೇ ಯಾವ ಜೀವ ಈ ಹಿಪ್ನೋಟೈಸ್, ಈ ಸಂಮೋಹನ ಶಕ್ತಿ, ಈ ಸಂಮೋಹನ ವಿದ್ಯೆ, ಆಕರ್ಷಣ ಶಕ್ತಿಯನ್ನು ಆಕರ್ಷಣ ಶಕ್ತಿಯನ್ನು ಪಡೀಲಿಕ್ಕೆ ಅಭ್ಯಾಸವನ್ನು ಮಾಡುತ್ತೆ, ಅಧ್ಯಯನವನ್ನು ಮಾಡುತ್ತೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಕಾಳುಗಳನ್ನು, ಜೀವಿತ ಕಾಳುಗಳು ಯಾವುದು ಮಣ್ಣಿಗೆ ಹಾಕಿದ್ರೆ ಮೊಳಕೆ ಬರುತ್ತಲ್ಲ, ಅಂಥ ಕಾಳುಗಳನ್ನು ನೀರಿಗೆ ಹಾಕಿದ್ರೆ ನೀರನ್ನು ಹೀರ್ಕೊಂಡು ಹೇಗೆ ಮೊಳಕೆ ಬರುತ್ತೋ ಹಾಗೆಯೇ ಈ ದೇಹದ ಸೆಲ್ಗಳು ಹಸಿಯಾಗ್ತವೆ. ಅಂದರೆ ಇನ್ನೂ ಹೆಚ್ಚು ಜಾಗೃತವಾಗ್ತವೆ, ಶೀತಲದಿಂದ ಕೂಡ್ತಾವೆ, ಹೆಚ್ಚು ಪ್ರಭಾವ ಹೀರ್ಕೊಳ್ಳುವ ನಿಟ್ಟಿನಲ್ಲಿ ಬಂದ್ಬಿಡ್ತಾವೆ. ಈಗ ದೇಹಕ್ಕೆ ನೀರು ಶಾರ್ಟೇಜ್ ಆದರೆ ಏನಾಗುತ್ತೆ? ದಾಹ ಆಗುತ್ತೆ, ದೇಹ ಒಣಗುತ್ತೆ, ಚರ್ಮಗಳು ಶುಷ್ಕವಾಗಿರ್ತವೆ, ತುಟಿ ಒಣಗ್ತಕ್ಕಂಥದ್ದು, ಕಣ್ಣಿನ ಸುತ್ತ ಒಣಗ್ತಕ್ಕಂಥದ್ದು, ಹಾಗೆ ಉಗುರು ಎಲ್ಲ ಶುಷ್ಕವಾಗ್ತಕ್ಕಂಥದ್ದು, ಒಡಿತಕ್ಕಂಥದ್ದನ್ನು ನಾವು ಕಾಣ್ತೇವೆ ನೀರಿನ ಅಂಶ ಕಡಿಮೆ ಆದರೆ. ಹಾಗೆಯೇ ಈ ನೀರಿನ ಅಂಶ ಜಾಸ್ತಿ ಆದರೆ ಏನಾಗುತ್ತೆ? ಸಮೃದ್ಧವಾಗಿರುತ್ತೆ, ಕಣ್ಣಿನ ಸುತ್ತ ಚರ್ಮ ಇರುತ್ತೆ, ಈ ತುಟಿಯ ಚರ್ಮ ಚೆನ್ನಾಗಿರುತ್ತೆ, ಉಗುರುಗಳು ಶುಷ್ಕವಾಗಿರೋದಿಲ್ಲ, ಶಾಂತವಾಗಿ ಇರ್ತವೆ. ಅದೇ ರೀತಿಯಾಗಿ ಮನುಷ್ಯನ ದೇಹ ಹೆಚ್ಚು ಶಕ್ತಿಯನ್ನು ಪಡಿಬೇಕಂದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ? ಮನುಷ್ಯನ ಭೂತತ್ವ, ಈ ಭೂತತ್ವ ಯಾವ್ಯಾವ್ದು ಬರುತ್ತೆ? ಚರ್ಮ, ಮಾಂಸ, ಮೂಳೆ, ಮಜ್ಜ, ರಕ್ತ, ಇವುಗಳೇನು ಬರ್ತಾವೆ? ಇವುಗಳು ಹಸಿ ಆಗ್ತಾವೆ. ನೀರಿನ ಕಾಳುಗಳನ್ನು ನೀರಿಗೆ ಹಾಕಿದ್ರೆ ಹೇಗೆ ಅದು ಹಸಿಯಾಗಿ ಮೊಳಕೆ ಬರುತ್ತೋ ಅದೇ ರೀತಿಯಾಗಿ ಇವು ಹಸಿ ಆಗ್ತವೆ. ಅಂದರೆ ಯಾವ ರೀತಿಯಾಗಿ ಆ ರೀ ಬೇರೆಯವರ ರೀತಿಯಾಗಿ ಶುಷ್ಕವಾಗಿರೋದಿಲ್ಲ ಮತ್ತು ಡ್ರೈ ಆಗಿರೋದಿಲ್ಲ, ಬದಲಿಗೆ ಯಾವ ಶಕ್ತಿಯನ್ನು ಕೊಟ್ಟರು ಹೀರ್ಕೊಳ್ತಕ್ಕಂಥ ಸ್ಥಿತಿಗೆ ನಿರ್ಮಾಣ ಆಗ್ತದೆ. ಯಾವುದು? ಭೂತತ್ವ ಮತ್ತು ಜಲತತ್ವ. ಇದು ಆಕರ್ಷಣ ಸಿದ್ಧಾಂತ. ಆಕರ್ಷಣೆ ಆಗ್ಬೇಕಲ್ವಾ? ಈ ವಾಯುತತ್ವ ಇದ್ರೂ ಕೂಡ ಅದು ಸ್ವೀಕಾರ ಮಾಡ್ಕೋಬೇಕು, ಅಗ್ನಿತತ್ವ ಸ್ವೀಕಾರ ಮಾಡ್ಕೋಬೇಕು, ಈ ಜಲತತ್ವ ಇದ್ರೂ ಸ್ವೀಕಾರ ಮಾಡ್ಕೋಬೇಕು. ಅಥವಾ ಮನುಷ್ಯನಲ್ಲಿ ಐದು ತತ್ವಗಳಿರ್ತವೆ, ಮನುಷ್ಯನನ್ನು ಆ ಜೀವವನ್ನು ಸಮೇತ ತಗೊಂಡು ನಿಯಂತ್ರಣಕ್ಕೆ ತಗೋಬೇಕು, ಆಕರ್ಷಣೆಯನ್ನು ಉಂಟು ಮಾಡಬೇಕು ಅಲ್ವಾ? ಜೀವ ಸಂಕುಲ, ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ ಇವೆಲ್ಲವೂ ಕೂಡ ಪಂಚ ತತ್ವಗಳಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದರಿಂದಾಗಿ ಅವುಗಳನ್ನೆಲ್ಲ ಆಕರ್ಷಣೆಗೆ ಒಳಪಡಿಸ್ಬೇಕು. ಆಕರ್ಷಣೆಗೆ ತಗೋಬೇಕಂದ್ರೆ ಈ ಜೀವ ಹಸಿ ಆಗ್ಬೇಕು, ಆ ರೀತಿಯಾಗಿ ಹಸಿಯಾಗಿರುತ್ತೆ. ಆ ಸಂದರ್ಭದಲ್ಲಿ ಗುರುವಿನ ಬಲ, ದೈವದ ಬಲ ಅಥವಾ ಸಕಾರಾತ್ಮಕ ಶಕ್ತಿಯ ಬಲ ಇಲ್ಲ ಅಂದರೆ ಆ ಮನುಷ್ಯರು ಯಾರಿರ್ತಾರೆ, ಕಲಿತಕ್ಕಂಥವ್ರು ಯಾರಾದರೂ ನಿಮಗೆ ಗೊತ್ತಿದ್ರೆ ನೋಡಿ, ಅವರ ದೇಹದೊಳಗಡೆ ಯಾವ ಸಕಾರಾತ್ಮಕ ಎನರ್ಜಿ ಸೇರ್ಕೋಬೇಕು, ಯಾವ ಸಕಾರಾತ್ಮಕ ಪ್ರಾಕೃತಿಕ ಶಕ್ತಿ ಸೇರ್ಕೋಬೇಕು, ಆಕರ್ಷಣೆಯನ್ನು ಉಂಟು ಮಾಡ್ತಕ್ಕಂತಹ ಒಂದು ಉತ್ತಮವಾದಂತಹ ಯೋಗ್ಯ ಪ್ರಕಾಶ ಎಂಬತಕ್ಕಂಥದ್ದು ಆ ಜೀವಕ್ಕೆ ಶಕ್ತಿ ರೂಪದಲ್ಲಿ ಲಭ್ಯವಾಗಬೇಕು. ಈಗ ಒಂದು ಬಾಣವನ್ನು ಪ್ರಕಟ ಮಾಡಬೇಕಂದ್ರೆ ಅವರು ಬತ್ತಳಿಕೆಯಲ್ಲಿ ಎಲ್ಲ ಇಟ್ಕೊಂಡಿರ್ತಿರ್ಲಿಲ್ಲ. ಹಿಂದಿನ ಕ್ಷತ್ರಿಯರೆಲ್ಲ ಯಾರಿದ್ರು ಅವರು ಮಂತ್ರವನ್ನು ಕರಗತ ಮಾಡ್ಕೊಂಡಿದ್ರು. ಆ ಮಂತ್ರವನ್ನು ಹೇಳಿದ ತಕ್ಷಣ ಏನಾಗೋದು? ಆ ಬಾಣ ಪ್ರಕಟವಾಗೋದು. ಹಾಗೆ ಆಕರ್ಷಣ ಸಿದ್ಧಾಂತದಲ್ಲಿ ಶಕ್ತಿ ಮನುಷ್ಯನ ದೇಹವನ್ನು ಸೇರುತ್ತೆ. ಆ ಮನುಷ್ಯ ಆ ಮಂತ್ರವನ್ನು ಅಥವಾ ಆ ಶಕ್ತಿಗೆ ಸಂಬಂಧಪಟ್ಟಂಥ ದೈವಶಕ್ತಿಯ ಸ್ಮರಣೆ ಮಾಡಿದಾಗ ಆ ಒಂದು ಆಕರ್ಷಣ ಶಕ್ತಿ ಸಿದ್ಧಾಂತದ ಕಾರ್ಯ ನಡೆಯುತ್ತೆ. ಆದರೆ ಈ ಜೀವ ಯಾವುದೇ ರಕ್ಷಣೆ ಇಲ್ಲದಿದ್ದರೆ, ಗುರುವಿನ ಲಕ್ಷಣೆ ಈ ರಕ್ಷಣೆ ಇಲ್ಲ, ಏನೋ ಗೊತ್ತಾಯಿತು, ಗ್ರಹಚಾರ ವಶಾತ್ ಕಲಿತಕ್ಕಂಥದ್ದಕ್ಕೆ, ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ಇದೆಲ್ಲ ಇಲ್ಲ, ಇವೆಲ್ಲ ಏನಾಗ್ತವೆ ಅಂತ ಹೇಳ್ಬಿಟ್ಟು ಕಂಡುಹಿಡಿಲಿಕ್ಕೆ ಹೋಯ್ತು. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಆ ದೇಹ ತತ್ವಗಳು ಬದಲಾಗ್ತವೆ. ಬೇಕು ಅಂದ್ರೂ ಕೂಡ ಈಗ ನೀರು ಬಿದ್ರೂ ಯಾರು ದೇವ್ರನ್ನ ನಂಬ್ತಾರೆ ಅವ್ರ ಮೈಯೂ ನೆನೆ ನೆನೆಯುತ್ತೆ, ಬಟ್ಟೆಗಳು ನೆನೆಯುತ್ತೆ, ಚರ್ಮನೂ ನೆನೆಯುತ್ತೆ. ಯಾರು ದೇವ್ರು ನಂಬೋದಿಲ್ಲ ಅವ್ರ ಚರ್ಮನೂ ನೆನೆಯುತ್ತೆ. ಇಬ್ರದ್ದು ಅಂದರೆ ತತ್ವಗಳು ಒಂದೇ ರೀತಿ ಕಾರ್ಯ ಮಾಡ್ತವೆ. ಈ ಮನುಷ್ಯ ಬೇಕು ಅಂತ ಕಾರ್ಯ ಮಾಡಿದ್ರು, ಬೇಡ ಅಂತ ಕಾರ್ಯ ಮಾಡಿದ್ರು ಕೂಡ ಸೆಲ್ಗಳು ಆ ರೀತಿಯಾಗಿ ಪರಿವರ್ತನೆ ಆಗ್ಬಿಡ್ತವೆ. ಈ ಸಂದರ್ಭದಲ್ಲಿ ಗುರುವಿನ ಬಲ, ದೈವದ ಬಲ, ಸಕಾರಾತ್ಮಕ ಶಕ್ತಿಯ ಬಲ, ರಕ್ಷಣೆ ಇಲ್ಲದಿದ್ದರೆ ಅನ್ಯ ಆತ್ಮಗಳು ದಾಳಿ ಆಗ್ತಾ ಅವರು ನೋಡಿ ಅವರು ಮಾನಸಿಕವಾಗಿ ಸಮಸ್ಯೆಗೊಳಗಾಗಿರ್ತಾರೆ, ಚಿತ್ರ ವಿಚಿತ್ರವಾಗಿ ಆಡ್ತಕ್ಕಂಥದ್ದಿರುತ್ತೆ. ಏಕೆಂದರೆ ಒಳಗಡೆ ಸೇರಿಬಿಡ್ತವೆ. ಈ ಕುಡಿದ್ರೆ ಪರಮಾತ್ಮ ಸೇರ್ಕೊಂಡಿದ್ದಾನೆ ಹಾಗೆ ಹೀಗೆ ಅಂತ ಏನೋ ಆಡ್ಕೋತಾರಲ್ವಾ, ಆ ರೀತಿಯಾಗಿ ನೆಗೆಟಿವಿಟಿ ಸೇರ್ಕೊಂಡಿರ್ತಾರೆ. ಹಾಗೆ ಯಾವುದೇ ಒಂದು ಈ ಶರೀರ ಸೂಕ್ಷ್ಮತೆಯನ್ನು ಹೊಂದಿದಂತಹ ಸಂದರ್ಭದಲ್ಲಿ ಹಾನಿಕಾರಕ ಈ ಆತ್ಮಗಳ ಹಾವಳಿ ಇತ್ಯಾದಿ ಜನ ಸಂದಣಿ ಇರ್ತಕ್ಕಂಥದ್ರಲ್ಲಿ ಜನ ಸಾಮಾನ್ಯ ವರ್ಗದಲ್ಲಿ ಜೀವನದಲ್ಲಿ ಇರ್ತಾರೆ. ಹಾಗಾಗಿ ಬೇಕಾದಷ್ಟು ಕರ್ಮಫಲ, ಬೇಕಾದಷ್ಟು ಆತ್ಮಗಳ ಹಾವಳಿ, ಬೇಕಾದಷ್ಟು ಆ ಹಾನಿಕಾರಕ ದೋಷ ಇತ್ಯಾದಿಗಳ ಕಾರಣದಿಂದ ಏನೇನೋ ಇರ್ತಾವೆ. ಅದೆಲ್ಲ ಕೂಡ ಏನಾಗುತ್ತೆ, ಕಲಿತಕ್ಕಂಥವರಿಗೆ ಆ ಶರೀರಕ್ಕೆ ಅಟ್ರ್ಯಾಕ್ಟ್ ಆಗ್ತಾವೆ, ಆ ಶರೀರಕ್ಕೆ ಸೇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ರಕ್ಷಣೆಯನ್ನು ಮಾಡ್ಕೊಳ್ದೇ ಇದ್ರೆ ಯಾರಿಗೂ ಕೂಡ ನೀವು ಗಮನಿಸಿ ಈ ರೀತಿಯಾಗಿ ಧ್ಯಾನಾಭ್ಯಾಸವನ್ನೇ ಮಾಡಿ. ಈ ಆಕರ್ಷಣ ಸಿದ್ಧಾಂತ, ಸಂಮೋಹನ ಶಕ್ತಿ, ಹಿಪ್ನೋಟೈಸ್ ಅಂತ ಏನಿದೆ ಅದನ್ನೇ ಕಲಿಬೇಕಂತ ಇಲ್ಲ. ಯಾರಿಗೆ ರಾಜಯೋಗ, ಹಂಸಯೋಗ, ಗುರುವಿನ ಬಲ, ದೈವದ ಶಕ್ತಿ, ಗುರುವಿನ ಅನುಗ್ರಹ, ಒಳ್ಳೆ ಆಚರಣೆ, ದೈವಿಕ ಆಚರಣೆಗಳ ಕಾರಣದಿಂದ, ಸಕಾರಾತ್ಮಕ ಆಚರಣೆ ಕಾರಣದಿಂದ ಆ ದೇಹ ರೀತಿಯಾಗಿ ರಚನೆ ಆಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ, ಅವ್ರಿಗೂ ಕೂಡ ಆಕರ್ಷಿತವಾಗ್ತವೆ. ಹಾಗಾಗಿ ಅವರು ಕೂಡ ದೈವದ ಬಲ, ಗುರುವಿನ ಬಲ ಪಡಿಬೇಕು. ಎಷ್ಟು ಜನ ನೋಡಿ ಸಮಸ್ಯೆಗೊಳಗಾಗ್ಬಿಟ್ಟು ಚೆನ್ನಾಗಿ ಆಕರ್ಷಣೆಯುಕ್ತವಾಗಿರ್ತಾರೆ, ಚೆನ್ನಾಗಿರ್ತಾರೆ. ಹೋದ ತಕ್ಷಣ ಏನಾದರೂ ಸಮಸ್ಯೆ ಆಗುತ್ತೆ, ಏನಾದ್ರು ಗಾಳಿ ಗಂಟು ಅಂತಾರೆ. ಗಾಳಿ ಅಂದ್ರೆ ಏನೋ ನೆಗೆಟಿವಿಟಿ, ಗಂಟು ಅಂದರೆ ಸಮಸ್ಯೆ, ಇದೆಲ್ಲ ಆಗಿರುತ್ತೆ ಅನ್ನೋ ಕಾರಣಕ್ಕೆ ನವಗ್ರಹ ಶಾಂತಿ ಮಾಡಿಸ್ತಾರೆ, ಹೋಮ ಹವನಾದಿಗಳನ್ನು ಮಾಡಿಸ್ತಾರೆ, ಅಥವಾ ಯಾವುದೋ ರೀತಿಯಾದಂಥ ಪರಿಹಾರಕ್ಕೆ ಅಭಿಷೇಕಗಳನ್ನು ಮಾಡ್ತಾರೆ, ಯಾವುದೋ ದೇವಾಲಯಗಳಿಗೆ ಹೋಗಿ ಅರ್ಚನೆಗಳನ್ನು ಮಾಡಿಸ್ತಾರೆ. ಈ ರೀತಿಯಾಗಿ ಆಚರಣೆ ಮಾಡಿಸ್ತಾರಲ್ವ, ಇದೆಲ್ಲ ಆಕರ್ಷಣೆ ಕಾರಣದಿಂದ. ಗಾಳಿ ಗಂಟು, ಗಾಳಿ ಗರಾವು ಅಂದರೆ ಈ ರೀತಿಗೆ ಆತ್ಮದ ಹಾವಳಿ ಎಂಬತಕ್ಕಂಥದ್ದೇನಿದೆ ಮನುಷ್ಯರಿಗೆ ಸೇರ್ತಕ್ಕಂಥದ್ದು. ಹೀಗೆ ಹಿಪ್ನೋಟೈಸ್ ಅಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕೂಡ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋಬೇಕು, ದೈವದ ಬಲ, ಗುರುವಿನ ಬಲವನ್ನು ಆಚರಣೆ ಮಾಡಬೇಕು. ಅದರ ಜೊತೆ ಜೊತೆಗೆ ಆ ಶಕ್ತಿ ಏನು ಸಂಪಾದನೆ ಆಗ್ತಾ ಇರುತ್ತೆ ಅದನ್ನು ರಕ್ಷಿಸಿಕೊಳ್ತಕ್ಕಂಥದ್ದು ಅಗತ್ಯ. ನಂಬಿಕೆ ಇಲ್ಲದೆ ಇದ್ದವ್ರು ಇದು ಮಾಡಬೇಡಿ, ನೆಗೆಟಿವಿಟಿ ಆತ್ಮಗಳು ಸೇರ್ಕೋತಾವೆ, ಆಮೇಲೆ ನಿಮ್ಮನ್ನು ನೀವೇ ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾರಿಗೆ ನಂಬಿಕೆ ಇರುತ್ತೆ ಅವರು ದೈವದ ಅನುಗ್ರಹದಿಂದ, ಗುರುವಿನ ಬಲದಿಂದ, ಸಕಾರಾತ್ಮಕ ಶಕ್ತಿಗಳ ಕೃಪೆಯಿಂದ, ಪಿತೃವರ್ಗ ಅವರ ಆಶೀರ್ವಾದದಿಂದ, ನೀವು ಸ್ವಯಂ ಪ್ರಯತ್ನದಿಂದ ಕೂಡ ಈ ರೀತಿಯಾಗಿ ಒಂದು ಐದು ವಿಭಾಗದಲ್ಲಿ ನೀವು ಕಾರ್ಯ ನಿರತರಾಗಿ ರಕ್ಷಣೆಯನ್ನು ಕೂಡ ನೀವು ಮಾಡ್ಕೊಳ್ತಾ ಈ ಒಂದು ಹಿಪ್ನೋಟೈಸ್ ವಿಭಾಗದಲ್ಲಿ ಸಾಗಿದಂತಹ ಪಕ್ಷದಲ್ಲಿ ಆಗ ಅಟ್ರಾಕ್ಟಿವ್ ಸಿದ್ಧಾಂತ, ಅಟ್ರಾಕ್ಟಿವ್ ಥಿಯರಿ ಅಂತ ನಾವೇನು ಕರಿತೇವೆ, ಆ ಒಂದು ಸಂಮೋಹನ ಶಕ್ತಿ ವಿದ್ಯೆ ಎಂಬತಕ್ಕಂಥದ್ದೇನಿದೆ ಅದನ್ನು ಪೂರ್ಣಗೊಳಿಸಿಕೊಂಡು ಸಕಾರಾತ್ಮಕ ಆಚರಣೆಗಳನ್ನು ಮಾಡ್ಬೋದು. ಇಲ್ಲದಿದ್ದರೆ ಯಾವಾಗ ಬೇಕಾದರೂ ಕೂಡ ನೆಗೆಟಿವಿಟಿ ಹಾವಳಿ ಆಗುತ್ತೆ. ಕಲಿತಕ್ಕಂಥವ್ರಾಗಿರ್ಬೋದು, ಕಲ್ತಿರ್ತಕ್ಕಂಥವ್ರಿಗೆ ಅವರಿಗೆ ಗೊತ್ತಿರುತ್ತೆ ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಆದರೆ ಯಾರು ಕಲಿತಕ್ಕಂಥದ್ದರಲ್ಲಿ ಇರ್ತಾರೆ, ಹಾಗೆ ಜೀವನದಲ್ಲಿ ಸಹಜವಾಗಿ ಸಕಾರಾತ್ಮಕವಾಗಿರ್ತಾರೆ, ಯೋಗ್ಯರು ಇರ್ತಾರೆ, ಯೋಗಗಳು ಹೊಂದಿರ್ತಕ್ಕಂಥವ್ರು ಇರ್ತಾರೆ, ಆ ದೇಹದಲ್ಲಿ ಮಾನಸಿಕವಾಗಿ ಆರೋಗ್ಯದಲ್ಲಿ ಆರೋಗ್ಯಪೂರ್ಣವಾಗಿರ್ತಾರೆ, ಅವ್ರಿಗೂ ಕೂಡ ಆಕರ್ಷಣೆ ಎಂಬತಕ್ಕಂಥದ್ದು ಇರುತ್ತೆ. ಅದರಿಂದಾಗಿ ಒಳ್ಳೊಳ್ಳೆ ಕಾರ್ಯಗಳು, ಒಳ್ಳೊಳ್ಳೆ ಬಿಸ್ನೆಸ್, ಒಳ್ಳೊಳ್ಳೆ ಅಧಿಕಾರ, ಅಥವಾ ಕ್ರೀಡೆ, ಚಟುವಟಿಕೆ, ಕಲೆ ಇತ್ಯಾದಿ ವಿಭಾಗಗಳಲ್ಲಿ ಸೈಂಟಿಸ್ಟ್ ಆಗಿರ್ಬೋದು, ಯಾವ್ಯಾವುದೋ ವಿಭಾಗಗಳಲ್ಲಿ ಯಶಸ್ಸು ಪಡೀತಾರೆ. ಅದೆಲ್ಲ ಕೂಡ ಅಟ್ರಾಕ್ಟಿವ್ ಆಗಿರ್ತಕ್ಕಂತಹ ಈ ಒಂದು ಭೂತತ್ವ, ಜಲತತ್ವ ಆಗಿರುತ್ತೆ. ಅದ್ರ ಜೊತೆ ಜೊತೆಗೆ ಆಕಾಶ ತತ್ವ, ಅಗ್ನಿತತ್ವ, ವಾಯುತತ್ವ ಕೂಡ ಶುದ್ಧವಾಗಿದ್ರೇನೆ ಅಂತ ಅಟ್ರಾಕ್ಟಿವಿಟಿ ಮನುಷ್ಯನಿಗೆ ಲಭ್ಯ ಆಗೋದು. ಅವರು ಕೂಡ ಸಕಾರಾತ್ಮಕವಾಗಿ ತಮ್ಮನ್ನು ತಾವು ಉಳಿಸ್ಕೊಳ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು, ಇಷ್ಟದೈವ, ಮನದೈವ, ಕುಲದೈವದ ಪೂಜೆ ಪ್ರಾರ್ಥನೆಯನ್ನು ಮಾಡಿ ತಮ್ಮನ್ನು ತಾವು ರಕ್ಷಿಸಿ ರಕ್ಷಣೆ ಮಾಡ್ಕೋಬೇಕು ಅಂತ ಹೇಳ್ತಾ, ಈ ಸಂಮೋಹನ ವಿದ್ಯೆ ಏನಿದೆ ಇದು ಅಪಾಯಕಾರಿ. ಇದನ್ನು ಕಲಿತಂಥ ನಂತರ, ಕರಗತ ಮಾಡಿಕೊಂಡಂತಹ ನಂತರದಲ್ಲೂ ಕೂಡ ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಇಲ್ಲದಿದ್ದರೆ ನೆಗೆಟಿವಿಟಿ ಆತ್ಮಗಳೇ ಹೆಚ್ಚಿನದಾಗಿ ಆಕರ್ಷಿತವಾಗ್ತವೆ. ಸಕಾರಾತ್ಮಕ ಶಕ್ತಿಗಳು ವಿಶೇಷವಾಗಿ ಇರುವ ಕಾರಣದಿಂದ ಆ ಸಕಾರಾತ್ಮಕ ಶಕ್ತಿಯನ್ನು ಪಡೆಯಲು, ಹೇಗಾದರೂ ಅದ್ರ ಬಗ್ಗೆ ತಿಳಿಯಲು, ಅಥವಾ ಆ ಶಕ್ತಿ ಮೂಲಕ ಅನ್ಯರಿಗೆ ಯಾರಿಗಾದರೂ ಸಮಸ್ಯೆ ಕೊಡಲು, ಅಥವಾ ಅನ್ಯರು ಯಾರನ್ನಾರು ಆಕರ್ಷಣೆಗೆ ಒಳಪಡಿಸಲು, ಅಥವಾ ಇತ್ಯಾದಿ ಯಾವುದಾದ್ರೂ ಕಾರ್ಯಗಳನ್ನು ಮಾಡಲು ಅಂಥ ನೆಗೆಟಿವಿಟಿ, ಅಂಥ ಮನುಷ್ಯರ ಶಕ್ತಿಯನ್ನು ಬಳಸಿಕೊಳ್ತಕ್ಕಂಥದ್ದು, ಮನುಷ್ಯನ ಜೀವವನ್ನೇ ಹಿಡಿದಿಟ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ, ವಶ ಮಾಡ್ಕೊಳ್ತಕ್ಕಂಥದ್ದು, ಬಂಧನಕ್ಕೆ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ಈ ವಿದ್ಯೆ ಒಂದು ಪ್ರಾಪ್ತಿ ಆಗಬೇಕು ಅಂದರೆ ಅದಕ್ಕೆ ದೈವಬಲ, ಗುರುಬಲ, ಹಾಗೆ ಪಿತೃಗಳ ಬಲ, ಸಕಾರಾತ್ಮಕ ಶಕ್ತಿಗಳ ಬಲ, ನಿಮಗೂ ಕೂಡ ಆ ಒಂದು ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥ ಮನಸ್ಥಿತಿಯ ದೈವದ ಬಲ ಅವಶ್ಯವಾಗಿ ಬೇಕು. ಇಲ್ಲದಿದ್ದರೆ ಇದು ಅಪಾಯಕಾರಿ. ಈ ಅಂಶಗಳನ್ನು ಗಮನಿಸಿ ಆಚರಣೆ ಮಾಡಿ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.